ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಿಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಆಲ್ರೆಡಿ ನಾನು ಕನ್ನಡದಲ್ಲಿ, ಹಿಂದಿ, ಎಸ್ ಎಸ್, ಮ್ಯಾಥ್ಸ್ ಈ ವಿಷಯಗಳಿಗೆ ವಿಡಿಯೋಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ, S S L C model question paper one and two ಅಂತ ಆಲ್ ಸಬ್ಜೆಕ್ಟ್ ಇದೆ. ಅಲ್ಲಿ ಹೋಗಿದ್ರೆ ಎಲ್ಲ ವಿಷಯಗಳ ಕೀ ಆನ್ಸರ್ಗಳು ಸಿಗ್ತವೆ. ಸೊ ಕಂಪಲ್ಸರಿಯಾಗಿ ಪ್ಲೇಲಿಸ್ಟನ್ನು ಒಂದ್ಸರಿ ನೋಡ್ಕೊಳ್ಳೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇವತ್ತು ಇಂಗ್ಲೀಷ್ನಲ್ಲಿರ್ತಕ್ಕಂಥ ಸೆಟ್ ಒನ್ ಕ್ವಶನ್ ಪೇಪರ್ ಅಂದರೆ ಫಸ್ಟ್ ಸೆಟ್ಟಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ಗಳಿಗೆ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು ಗ್ರಾಮರಲ್ಲಿರ್ತಕ್ಕಂಥ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರ್ತವೆ. ಈ ಗ್ರಾಮರ್ದಲ್ಲಿರ್ತಕ್ಕಂಥ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿಗಿರ್ತಕ್ಕಂಥ ಫಸ್ಟ್ ಕ್ವಶನ್ ಇತ್ತು, Zorita comes to school regularly ಅಂತ ಕೇಳಿದ್ದಾರೆ. ಸೊ ಮೇಲೆ ಕೊಟ್ಟಿದ್ರು ಅಪ್ರೋಪ್ರಿಯೇಟಿವ್ ಕ್ವಶನ್ ಟ್ಯಾಗ್ಗಳನ್ನು ಸೆಲೆಕ್ಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸ್ ಕೊಟ್ಟಿದ್ರು A doesn't she, B does she, C did she, D didn't she. So option doesn't she is the right answer. ಯಾಕಂದ್ರೆ ಕಮ್ಸ್ ಅಂತಕ್ಕಂಥದ್ದು ಏನಾಗಲ್ಲಪ್ಪ ಅಂತಂದ್ರೆ ವರ್ಬ್ಗೆ ಎಸ್ ಫಾರ್ಮ್ ಅದ. Question two, read the given conversation and choose the language function for the underlined sentence. ಏನದ? Prepare a good time table and follow it ಅಂತ ಇದೆ. ಸೊ ಫಾಲೋ ಅಂತಂದ್ರೇನೆ ಏನಪ್ಪ ಅಂದ್ರೆ ಅದು ಗಿವಿಂಗ್ ಅಡ್ವೈಸ್ ಅಂತ ಆಗ್ತದೆ, ಉಪದೇಶ ಕೊಟ್ಟಂಗೆ ಆಗ್ತದೆ. Option C giving advice is the right answer. Question number third, read the given conversation and fill in the blank choosing the most appropriate words ಅಂತ ಕೇಳಿದ್ರು. ಜಸ್ಟ್ ಸೆಂಟೆನ್ಸ್ ಏನಿತ್ತಂತ ನೋಡ್ಕೊಡ್ರಿ. Yes, no, if you had suggested earlier I dash watched it ಅಂತ ಇದೆ. ವುಡ್ have ಅಂತಕ್ಕಂಥದ್ದು ಬರ್ತದೆ. So would have is the right answer. ಇದು ಫಿಕ್ಸ್ ಕ್ವಶನ್ಸ್ ನಿಮಗೆ ವುಡ್ have ಬರ್ತಕ್ಕಂಥದ್ದು. ಒಂದು ಇನ್ಫಿನಿಟ್ ಬಗ್ಗೆ ಒಂದು ಕ್ವಶನ್ಸ್ ಕೇಳಿಲ್ಲ ಅವರು. ಆ್ಯಕ್ಚುಲಿ ಇನ್ಫಿನಿಟ್ ಬಗ್ಗೆ ಒಂದು ಬರ್ತದೆ, ಬಟ್ ನಿಮಗೆ ಏನು ಮಾಡಿಲ್ಲ ಅವರು, ಕ್ವಶನ್ಸನ್ನು ಇಲ್ಲಿ ಕೇಳಿಲ್ಲ. Question fourth, choose the passive from her given sentence ಅಂತ ಇದೆ. ಸೊ ಏನಿತ್ತು? I am purchasing a car ಅಂತ ಇದೆ. I am purchasing a ಕಾರ್ದಲ್ಲಿರ್ತಕ್ಕಂಥದ್ದು ಇದು ಪ್ಯಾಸಿವ್ ಫಾರ್ಮ್ ಏನಾಗ್ತದಪ್ಪ ಅಂದ್ರೆ option D a car is being purchased by me ಅಂತಕ್ಕಂಥದ್ದು ಆಗ್ತದ. Okay, yes. Fifth question. ಇನ್ನು ಇವು ಹನ್ನೆರಡು ಕ್ವಶನ್ಸ್ಗಳು ಇರ್ತಾವೆ, ಪ್ರತಿಯೊಂದು ಕ್ವಶನ್ಸ್ಗೆ ಒಂದೊಂದು ಮಾರ್ಕು. ಇವುಗಳು ಕೂಡ ಗ್ರಾಮರ್ ಸೆಕ್ಷನ್ದಲ್ಲೇ ಇರ್ತಕ್ಕಂಥದ್ದು. Number fifth, which one of the following words has two syllables ಅಂತ ಕೇಳಿದ್ದಾರೆ. ಟೂ ಸಿಲಬಲ್ ವರ್ಡ್ ಯಾವ್ದಪ್ಪ ಅಂದರೆ yes, colour is the right answer. Question number twelve, collocative word ಅನ್ನು ಫೈಂಡ್ ಮಾಡಬೇಕು. ಇಲ್ಲಿ ಟ್ವಿಂಕ್ಲಿಂಗ್ ಅಂತದ. ಸೊ ಟ್ವಿಂಕ್ಲಿಂಗ್ ಅಂತಂದ್ರೆ yes, star is the absolutely right answer. Question number ಸೆವೆಂತ್ಗೆ ಹೋಗೋಣ. ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಲಿಕ್ಕೆ ಕೇಳಿದ್ರು. ಸೆಂಟೆನ್ಸ್ ಇತ್ತು, I need some water ಅಂತ ಇದೆ. ಸಮ್ ಅಂತ ಕೇಳಿದ್ದಾರೆ. ಸೊ ಸಮ್ ಏನಾಗ್ತದಪ್ಪ ಅಂದ್ರೆ ಅದು ಅಡ್ಜೆಕ್ಟಿವ್ ಅಂತಕ್ಕಂಥದ್ದು ಆಗ್ತದ. So adjective is the right answer.
Question answer seventh adjective. ಏಟ್ತದಲ್ಲಿ fill in the blank using a correct article ಕೇಳಿದರೆ Ravish is dash famous doctor ಅಂತ ಕೇಳಿದರೆ Ravish is a famous doctor ಅಂತಕ್ಕಂಥದ್ದನ್ನು ಬರಿಬಹುದು. Question number ninth, fill in the blank with appropriate preposition ಅಂತ ಕೇಳಿದ್ದಾರೆ. ಪ್ರಿಪೋಸಿಷನ್ ಅನ್ನು ತುಂಬಬೇಕು. ಏನಿದೆ? Raghu goes to school foot ಅಂತ ಇದೆ. So Raghu goes to school on foot ಅಂತಕ್ಕಂಥದ್ದು ಆಗ್ತದೆ. On is the right answer. Question number ten, fill in the blank using suitable linker ಇದೆ. Should we go to Hubli by train? Yes, train bus ಅಂತಿದೆ. ಸೊ ಅಲ್ಲಿ ಏನಾಗ್ತದೆ? ಅಬ್ಸಲ್ಯೂಟ್ಲಿ ಆಪ್ಷನ್ಸ್ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಇತ್ತಂದ್ರೆ ಏನಾಗ್ತದಪ್ಪ ಅಂದ್ರೆ ಅದು ಆರ್ ಅಂತಕ್ಕಂಥದ್ದು ಬರ್ತದೆ. ಟ್ರೈನ್ ಆರ್ ಬಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. Or is the right answer. Question number eleven, fill in the blank with appropriate tense form for the verb given in brackets ಅಂತ ಕೇಳಿದ್ದಾರೆ. ಅಲ್ಲಿ ಕೊಟ್ಟಿದ್ದಾರೆ Vishwanatha dash in a government school ಅಂತ ಕೇಳಿದ್ದಾರೆ. ವರ್ಕ್ ಇದೆ. So works is the absolutely right answer. So W O R K S works ಅಂತಕ್ಕಂಥದ್ದು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಬರಿಬೇಕಾಗಿತ್ತು works. Question number twelve, write the correct form the word given in brackets. The officer gave dash resign letter to his boss ಅಂತ ಹೇಳಿದ್ದಾರೆ. ಕರೆಕ್ಟ್ ಫಾರ್ಮ್ ರಿಸೈನ್ ಏನಾಗ್ತದಪ್ಪ ಅಂದ್ರೆ ರೆಸಿಗ್ನೇಷನ್ ಅಂತಕ್ಕಂಥದ್ದು ಬರ್ತದ. So resignation is the right answer. ನೋಡ್ಕೊಳ್ರಿ ಆನ್ಸರ್. ಥರ್ಡ್ ಅಲ್ಲಿ thirteen question, use the word brush as a verb in a sentence. ಈ ಬ್ರಷ್ ಅನ್ನ ವರ್ಬ್ ಅಲ್ಲಿ ಬರುವ ಹಾಗೆ ನೀವು ಯೂಸ್ ಅನ್ನ ಮಾಡಬೇಕು. ಏನ್ ಬರಿಬಹುದು? He brushed the mud from his coat ಅಂತಕ್ಕದ್ದನ್ನ ನಾನು ಏನ್ ಮಾಡಿದ್ದೀನಿ, ಯೂಸ್ ಅನ್ನ ಮಾಡಿದ್ದೀನಿ. ಫೋರ್ಟೀನ್ತ್ ಅಲ್ಲಿ ಹೋಗೋಣ. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಕ್ಕೆ ಕೇಳಿದರೆ Bengaluru is the costliest city in Karnataka ಅಂತ ಕೇಳಿದ್ದಾರೆ. ಸೊ ಏನಾಗ್ತದ? Bengaluru is costlier than any other city in Karnataka ಅಂತಕ್ಕದ್ದನ್ನ answer ಅಲ್ಲಿ ಬರಿಬೇಕು. ಇನ್ನು ಎಡಿಟಿಂಗ್ಗೆ ಹೋಗೋಣ. ಫಿಫ್ಟೀನ್ತ್ ಕ್ವಶನ್ ಅಲ್ಲಿ ಸಾರಿ ಇಲ್ಲಿರ್ತಕ್ಕಂಥದ್ದು ರಿಪೋರ್ಟೆಡ್ ಸ್ಪೀಚ್ ಅದ. I met my friend yesterday ಅಂತ ಇದೆ. ಸೊ ಇದನ್ನ Girish and said to Manu ಅಂತಿದೆ. ಇದ್ರದ್ದು ರಿಪೋರ್ಟೆಡ್ ಸ್ಪೀಚ್ ಏನಾಗ್ತದಪ್ಪ ಅಂತಂದ್ರೆ fifteenth answer that he had met his friend previous day ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಲಾಸ್ಟ್ ಸಿಕ್ಸ್ಟೀನ್ತ್ ಅಲ್ಲಿ frame a question, W H question ಅಲ್ಲಿ ಫ್ರೇಮ್ ಮಾಡಬೇಕು. ಇತ್ತು Peter washes his clothes four times a week ಅಂತ ಕೇಳಿದ್ದಾರೆ. ಈ ಫೋರ್ ಟೈಮ್ಸ್ ಅನ್ನೇ ಏನಾಗಬೇಕು, ಡಬ್ಲ್ಯೂ ಎಚ್ ಫಾರ್ಮ್ ಅಲ್ಲಿ ಬರುವ ಹಾಗೆ ಕ್ವಶನ್ ಅನ್ನ ಫ್ರೇಮ್ ಮಾಡಿದ್ರೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ how many times does Peter wash his clothes a week ಅಂತ ಬರೆದು ಲಾಸ್ಟ್ ಕ್ವಶನ್ ಮಾರ್ಕ್ ಅನ್ನ ಕೊಡಬೇಕಾಗ್ತದ.
ಇನ್ನು ಎಡಿಟಿಂಗ್ ಇದೆ ಸೆವೆಂಟೀನ್ ಕ್ವಶನ್ಸ್ ಅಲ್ಲಿ. ಸೆಂಟೆನ್ಸ್ ನೋಡ್ಕೊಡ್ರಿ. Ravindra thought for a moment and ran quick to help his friend ಅಂತ ಇದೆ. ಇಲ್ಲಿ ಸ್ಪೆಲ್ಲಿಂಗ್ ಟು ಬಿ ಕರೆಕ್ಟೆಡ್ ಅಂತ ಇದೆ. ಸೊ ಇದು ಏನದಲ್ಲ, ಇದು ಮೂಮೆಂಟ್ ಅಲ್ಲ, ಅದು ಜಸ್ಟ್ ಒಂದು ಏನಾಗಬೇಕು, ಮೂಮೆಂಟ್ ಅಂತ ಆಗಬೇಕು. ಅಲ್ಲಿ ವಿ ಅಂತಕ್ಕಂಥ ಫಾರ್ಮ್ ಅನ್ನ ತೆಗಿಬೇಕು, ಅವಾಗ ಮೂಮೆಂಟ್ ಅಂತ ಬರ್ತದೆ. ಇದು ಕರೆಕ್ಟ್ ಆಗ್ತದ. ಅಡ್ವರಬಲ್ ಮಿಸ್ಟೇಕ್ ಆಗದ. ಅಡ್ವರಬಲ್ ಮಿಸ್ಟೇಕ್ ಕರೆಕ್ಟ್ ಮಾಡಬೇಕಾದ್ರೆ ಕ್ವಿಕ್ ಅಂತ ಇದೆಯಲ್ಲ, ಇದೇನಾಗಬೇಕು, ಕ್ವಿಕ್ಲಿ ಅಂತಕ್ಕಂಥದ್ದು ಆಗಬೇಕು. ಇದು moment, M O M E N T, ಆಮೇಲೆ ಇದು ಕ್ವಿಕ್ಲಿ ಅಂತಕ್ಕಂಥದ್ದಾದ್ರೆ ಸೊ ಏನಾಗ್ತದಪ್ಪ ಅಂದ್ರೆ ಎಡಿಟಿಂಗ್ ಕರೆಕ್ಟಾಗಿ ಫೈಂಡ್ ಆಗ್ತದ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗಳಿಗೆ ಅಷ್ಟು ಉತ್ತರಗಳನ್ನ ನೋಡೋಣ. Eighteen question, how was Swami honoured by his classmates, teachers and head master ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, congratulations were showered on Swami next day. His classmates looked at him with respect and his teacher patted his back. The head master said that he was a true Scot ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ನೈನ್ಟೀನ್ತ್ಗೆ Ambedkar had a great thirst for books, justify ಅಂತ ಕೇಳಿದ್ದಾರೆ. ಆನ್ಸರ್ ಬರಿಬಹುದು, Ambedkar was a very fond of reading books from his childhood. Throughout his life he he read a books. Wherever he went, he bought a books. He had an insatiable thirst for books. He bought a two thousand books from New York and thirty-two boxes of books from London. This shows that he was voracious reader ಅಂತಕ್ಕದ್ದನ್ನ ಬರಿಬೋದು. ಇಪ್ಪತ್ತನೇ ಪ್ರಶ್ನೆಗೆ ಬರ್ತೀನಿ. What attempts did Smita make to fulfil Anantha's wish ಅಂತ ಕೇಳಿದ್ದಾರೆ. Very simple, Anantha went on the stage and requested Pandit Ravishankar to play for Anantha. Question number twenty-one, why does Kelly's Barroca say scientists are the most practical people in the world ಅಂತ ಕೇಳಿದ್ದಾರೆ. It is through the work of the scientists that we have a medicines, electronics, new sources of energy, modes of transport and the green revolution. This proves that scientists are most practical people ಅಂತ ಬರೀಬಹುದು. ಟ್ವೆಂಟಿ ಟೂಗೆ ಹೋಗೋಣ. Describe the feelings of jazz player while he was playing music ಅಂತ ಕೇಳಿದ್ದಾರೆ. While playing music, jazz plays deeply immersed. He feels like a bird with gathers wings and a flies high, high, higher. He feels that they can draw people towards him through his music. twenty-third ಅಲ್ಲಿ why were Babu and Manju disappointment with the way of students were marching ಅಂತ ಕೇಳಿದ್ದಾರೆ. The students had been marching to give a notice to the D Y S P for releasing a teacher. It was unusual because there was a no shouting, no slogans, so Manju and Babu were disappointment. There was a cyclosting machine in the parcel. They used it for making copies of Mahatma Gandhi's speech ಅಂತ ಬರೆದ್ರೆ ಉತ್ತರ ಸರಿ ಆಗ್ತದ.
ಇನ್ನು how does Dicky Dolma prepare herself to scale the Mount Everest ಅಂತ ಕೇಳಿದ್ದಾರೆ. ಇಲ್ಲಿ Dicky Dolma prepared herself for the venture of scaling the Mount Everest by joining the newly opened mountaineering institute in Manali. She took up the basic training at the institute and worked with a dedication and determination. She got A grades and it was selected by the All India Expedition to Mount Everest ಅಂತಕ್ಕಂಥ ಉತ್ತರ ಬರೆದ್ರೆ ಆಗ್ತದೆ. Why life for Hanifa in the beginning was a never smooth sail ಅಂತ ಕೇಳಿದ್ದಾರೆ. ಇಲ್ಲಿ ಆನ್ಸರ್ಸ್ ಏನ್ ಬರಿಬಹುದಪ್ಪ ಅಂತ, When Hanifa was eight years old, he lost his father. He had to take the responsibility to look after his three younger brothers. His mother Hema Aziza had a touring job and uh, was out very often. They had to do their work for themselves, so it was a not a smooth sail ಅಂತಕ್ಕಂಥದ್ದು ಉತ್ತರ. ಇನ್ನು what a hardships and Wangija undergo on his way to find the bird of happiness ಅಂತ ಕೇಳಿದ್ದಾರೆ. Very simple answer. Wangija walked nine hundred miles across the scree. His feet and hands were torn into pieces. He walked without food for another nine hundred miles. He was nothing but skin and bone. He crawled without eye sight for another nine hundred miles. It was his toughest journey ಅಂತಕ್ಕಂಥ ಬರೆದ್ರೆ ಸಾಕು. ಇಷ್ಟು ಏನಾಗಿತ್ತು ಅಂತಂದ್ರೆ ನಾನು ಒನ್ ಮತ್ತು ಟೂ ಮಾರ್ಕ್ ಕ್ವಶನ್ಸ್ಗಳನ್ನ ತಂದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಉತ್ತರಗಳೊಂದಿಗೆ ಬಂದು ಭೇಟಿ ಆಗ್ತೀನಿ. ದಯಮಾಡಿ ಎಲ್ಲ ವಿಷಯಗಳ ವಿಡಿಯೋಗಳದಾವ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿದ್ದಾರೆ. ಇದು ಫಸ್ಟ್ ಕ್ವಶನ್ ಪೇಪರ್ಲಿರ್ತಕ್ಕಂಥ ಸೆಕೆಂಡ್ ಪಾರ್ಟ್. ಫಸ್ಟ್ ಪಾರ್ಟಲ್ಲಿ ನಾನು ಏನು ಮಾಡಿದ್ದೀನಿ, ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಉತ್ತರಗಳನ್ನು ಕೊಟ್ಟಿದ್ದೀನಿ. ಆ ವಿಡಿಯೋನ ತಪ್ಪದೆ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಮಾಡೆಲ್ ಒಂದು ಮತ್ತು ಮಾಡೆಲ್ ಟು ಎರಡರ ಕೂಡ ಕೀ ಆನ್ಸರ್ಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ ನಿಮಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು S S L C model question paper all subject key answer ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀವಿ. ಅಲ್ಲಿ ಹೋಗಿ ಒತ್ತಿದ್ರೆ ತಾವು ಎಲ್ಲ ವಿಡಿಯೋಗಳನ್ನು ಫಸ್ಟ್ ಆಗಿ ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ಇಪ್ಪತ್ತೈದರಿಂದ ಲಾಸ್ಟ್ ಮೂವತ್ತೆಂಟರವರೆಗೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. Main five, answer the following questions in a five to six sentences each, two questions each, a question carry three, total six marks. Question number twenty five, give a brief account of how a Baleshwar helped the girl on the tracks ಅಂತ ಕೇಳಿದ್ದಾರೆ. So the answer is Baleshwar Mishra saw Roma bleeding alone on the tracks, but nobody was ready to rescue her. He jumped off the moving train and ran to rescue her. He prayed silently and took her in his hands and walked through the Shrubbery and he reached the road. He was helped by the tempo truck driver and they took her a small hospital where she was given only the basic first aid. Again they took her to Divine Hospital and there Doctor Anil Agrawal treated her in the I C U. Though he, there was not a lasting damage, she needed deep wound structures. If a Baleshwar had not helped her to admit to the hospital, she would have died bleeding alone on the tracks ಅಂತಕ್ಕಂಥದ್ದನ್ನು ಉತ್ತರದಲ್ಲಿ ನೀವು ಬರಿಬೇಕಾಗಿತ್ತು. Question number twenty six, describe the feelings of the mother earth in the poem I Am the Land ಅಂತ ಕೇಳಿದ್ದಾರೆ. ಆಲ್ರೆಡಿ ನೀವು ಕ್ವಶನ್ ಬೈಪಾಟ್ ಮಾಡಿದ್ರೆ ಆನ್ಸರ್ಸು ಅದನ್ನೇ ನೋಡ್ಕೊಡ್ರಿ, ಇಲ್ಲಾಂದ್ರೆ ಇದನ್ನಾದರೂ ನೋಡ್ಕೊಡ್ರಿ. The poem I Am the Land is written by Marina de Bellagenta. In this poem, the earth speaks to the people, the people buy the land and say they own it. They shout, but the earth lies patiently. The earth imagines itself with the muddy holes and cars parked on with the lights on as its staring eyes. The happiest things that the earth feels in that the farmers plowing the earth, plant trees, grow fruits, flowers, children play and birds sing. The earth shares its unhappy feeling that the soldiers fight against other country. Soldiers, they put a fence between the nations, but they do not know they are choking the earth with the smoke from the wars. The fence looks like a chain link necklace that the chokes the earth. Finally, the earth asserts that men can put a fence between the countries but not around the earth planet. The poem conveys universal brotherhood ಅಂತಕ್ಕದ್ದನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಆರ್ ಸಿಸ್ ಇದಾವೆ. ಸೊ ಟೋಟಲಿ ಮೂರು ಆರ್ ಸಿಗಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, we would buy and the money was ready ಅಂತ ಕೇಳಿದ್ದಾರೆ. ಸೊ ನೋಡಿ, who said who does we refer to ಅಂತ ಕೇಳಿದ್ರು, ಅಮ್ರಿಕನ್ಸ್ ಇದೆ. What did they buy ಅಂತಿದೆ, Don Anselmo's property. Why did they want to buy it ಅಂತ ಕೇಳಿದ್ರೆ the property is beautiful house and orchard ಅಂತ ಇತ್ತು. Twenty eight question, he is under treatment and will soon be fine ಅಂತ ಇದೆ. Who is the speaker? Satish father Avatar Narayan. When was the statement made ಅಂತ ಕೇಳಿದರೆ when he went to school to admit Satisha. What is the tone of the speaker? Angry tone ಅಂತಕ್ಕದ್ದನ್ನು ಬರಿಬೇಕು. Twenty nine, there are limits to patience sir ಅಂತ ಇದೆ. Who made the statement? Diego. Why did he say so ಅಂತ ಕೇಳಿದರೆ he lost his a patience, he want to go to back to home. When was it said ಅಂತ ಕೇಳಿದರೆ when a Pedro said he was impatient ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರೆದ್ರೆ ಸೊ ಇಷ್ಟು ಉತ್ತರಗಳು ಆಯಿತು. ತರ್ಟಿ ಕ್ವಶನ್ಸ್ ಹೋಗೋಣ. With a tea cup circling around me like the planets round the sun ಅಂತ ಕೇಳಿದ್ದಾರೆ. ಓಕೆನಾ? Who is the speaker ಇತ್ತು, the poet Norman Nicholson ಅಂತಕ್ಕಂಥದ್ದು answer. Where does the speaker experience this ಅಂತ ಕೇಳಿದರೆ ಇನ್ ಔಟರ್ ಸ್ಪೇಸ್ ಬರಿಬೇಕು. Why do tea cup circle around the person ಇತ್ತು, there is a no gravity in space ಅಂತಕ್ಕಂಥದ್ದು ಉತ್ತರ.
Next question number thirty first, profile writing ಇದೆ. ಶರದ್ ಕುಮಾರ್ ಅವ್ರ ಬಗ್ಗೆ ಪ್ರೊಫೈಲನ್ನು ಕೊಟ್ಟಿದ್ರು, ನೇಮ್ ಕೊಟ್ಟಿದ್ದಾರೆ, place and date of birth ಇದೆ, ಎಜುಕೇಷನ್, ಸ್ಪೋರ್ಟ್ಸ್, ಅಕ್ಯುಪೇಷನ್ ಮತ್ತು ಡಿಸ್ಯಾಬಿಲಿಟಿಗಳನ್ನು ಕೊಟ್ಟಿದ್ದಾರೆ, ಅಚೀವ್ಮೆಂಟ್ಸ್ಗಳನ್ನು ಸಹಿತ ಕೊಟ್ಟಿದ್ದಾರೆ. ಇದು ಬಹಳಷ್ಟು ಕೊಟ್ಟಿದ್ದಾರೆ, ಬಟ್ ಇಷ್ಟು ಆ್ಯನ್ಯುವಲ್ ಎಕ್ಸಾಮಲ್ಲಿ ಇರೋದಿಲ್ಲ. This is a profile of Mister Sharad Kumar. First ಇದನ್ನು ಬರಬೇಕು. This is a profile ಅಂತ ಬರೆದು ಯಾರು ಕೊಟ್ಟಿರ್ತಾರಲ್ಲ ಅಲ್ಲಿ ಮುಂದೆ ಹೆಸರು ಬರೀರಿ. His a place and date of birth is Muzaffar, first March nineteen ninety two, Bihar, India. His education is graduate in political science and international relations. His a sports in high jump. His occupation is athlete, coach. His disability is impaired muscle power. His achievements are twenty twenty Tokyo Paralympics won a bronze medal, twenty twenty Paris Paralympics won a silver medal ಅಂತ ಇತ್ತು. ಸಿಂಪಲ್, ಇವುಗಳನ್ನೇ ಒಂದೊಂದು ಸಾಲಾಕಿ ನೀವು ಬರೆದ್ರೂ ಕೂಡ ಏನಾಗ್ತದಪ್ಪ ಅಂದ್ರೆ ಆಗ್ತದ. This profile is belong to Mister Sharad Kumar. His a birth place is Muzaffarnagar, Bihar, India. His a date of birth is first March nineteen ninety two. His his uh, education is graduate in political science and international relations. He interested in uh, sports in high jump. So ಈ ತರನಾಗಿರ್ತಕ್ಕಂಥದ್ದನ್ನು ಕೂಡ ನೀವು ಸಿಂಪಲ್ ಆಗಿ ಬರಿಬೇಕು. ಕಂಟಿನ್ಯೂ ಪ್ಯಾರಾಗ್ರಾಫಲ್ಲಿ ಬರೀರಿ, ಅಂಕಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಸ್ಟೋರಿ ಇದೆ. There was a dog ಇದೆ, hungry search juicy piece of bone ಅಂತ ಇದೆ. ಸೊ ಲಾಸ್ಟ್ ಸ್ಟೋರಿಯಲ್ಲಿ ಬಿ ಗ್ರೀಡಿ ಅಂತಕ್ಕಂಥದ್ದು ಇತ್ತು. ಹಾಗಾದರೆ ಇದು ತುಂಬ ಈಸಿಯಾಗಿರ್ತಕ್ಕಂಥದ್ದಿತ್ತು. There was a dog, he was hungry, he search for a food, he found juicy piece of bone, he thought to take it to his place and enjoy it. While crossing a bridge, the dog saw his own reflection of another dog with a bone in his mouth. He became a greedy to get a piece of bone in his mouth. He became greedy to get a piece of mouth. His mouth of reflection, he started to bark. As soon as he opened his mouth, the bone fell into the river. He came back home angry ಅಂತ ಇತ್ತು. ಸೊ ಇದ್ರದ್ದು ಮಾರಲ್ ಏನಾಗ್ತದಪ್ಪ ಅಂದ್ರೆ do not be greedy ಅಂತಕ್ಕಂಥದ್ದು ಉತ್ತರ ಬರ್ತದೆ. ಸೊ ಇದು ಬಹಳ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇತ್ತು. ನೀವುಗಳನ್ನು ಸಹಿತ ಏನು ಮಾಡ್ಬೋದಾಗಿತ್ತಪ್ಪ ಅಂತಂದರೆ ಭಾಳಷ್ಟು ಮಾರಲಿಟಿ ಆಗಿರ್ತಕ್ಕಂಥ ಸ್ಟೋರಿಗಳು ಇರ್ತಾವೆ, ಅವುಗಳನ್ನು ನೀವು ಬರೀರಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಇತ್ತು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ ಇರ್ತದೆ. ಈ ಪಿಕ್ಚರ್ ನಿಮಗೆ ಏನು ಅನ್ನಿಸ್ತದಲ್ಲ, ಏನು ತಿಳಿತದಲ್ಲ ಅದನ್ನು ಬರಿಬೇಕು. ಇದನ್ನು ಬರಿಬೇಕಂತೇನಿಲ್ಲ. ಓಕೆ, ಸೊ ಟೋಟಲಿ ನಿಮ್ಮ ಮೀನಿಂಗ್ಫುಲ್ ಸೆಂಟೆನ್ಸ್ ಇರಬೇಕು. ಸೊ ಜೊತೆ ಜೊತೆಗೆ ಏನಾಗಿರ್ಬೇಕಪ್ಪ ಅಂತಂದ್ರೆ ಅಲ್ಲಿ ವಾಕ್ಯಗಳ ಕ್ರಮಬದ್ಧವಾಗಿರಬೇಕು. ಚಿತ್ರದಲ್ಲಿರ್ತಕ್ಕಂಥ ನೈಜವಾಗಿರ್ತಕ್ಕಂಥ ವಸ್ತುಗಳನ್ನು, ಅಲ್ಲಿರ್ತಕ್ಕಂಥವುಗಳನ್ನು ನಾಮಪದಗಳಾಗಿರ್ಬೋದು, ಓಕೆ, ಪ್ರೊನೌನ್ಸ್ಗಳಾಗಿರ್ಬೋದು, ಥಿಂಗ್ಸ್ಗಳು, ಅವೆಲ್ಲ ನಿಮ್ಗೆ ಏನಾಗಬೇಕಪ್ಪ ಅಂತಂದರೆ ಗುರುತಿಸ್ತಕ್ಕಂಥದ್ದು ಕ್ಷಮತೆಯನ್ನು ಬರೋ ಸಲುವಾಗಿ ಈ ಪ್ರಶ್ನೆಯನ್ನು ಇಟ್ಟಿರ್ತಾರೆ. ಸೊ ನೋಡಿದರೆ ಏನಾಗದ, ಭಾಳಷ್ಟು ಜನ ಎಸ್ ಏನಿದಾವೆ ಅದರಲ್ಲಿ ಟೀಚಿಂಗ್ ಇರ್ತದ, ಕ್ಲಾಸ್ ರೂಮ್ ಅದ. ಓಕೆ, ಸೊ ಈ ಥರನಾಗಿರ್ತಕ್ಕಂಥ ಒಂದು ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಇದೆ. ಸಿಂಪಲ್ ಇದೆ, ನಾನು ಪಿಕ್ಚರ್ ರೈಟಿಂಗಲ್ಲಿ ಬರೆದಿರ್ತಕ್ಕಂಥದ್ದು. Yes, a picture is worth thousand words. ಈ ಸೆಂಟೆನ್ಸನ್ನು ಫಿಕ್ಸ್ ಬರಿಬೇಕು. ಓಕೆ, ನೀವು ಕೂಡ ಬರಿಬೇಕು. ಸ್ಟಾರ್ಟಿಂಗೇ ಇದೆ ಬರೀರಿ. This is a picture of a class room. So ಇದು ಯಾವುದರ ಚಿತ್ರ ಇದೆ? ಕ್ಲಾಸ್ ಅಥವಾ ಕ್ಲಾಸ್ ರೂಮ್ ಚಿತ್ರದ. That is a not good. I don't like this picture. I can see all the trees are cut. A man showing tree in a picture. Many people sitting on cuts trees, watching tree picture. We should not cut trees ಅಂತ ಇದೆ. ಅಂದರೆ ಏನು ಮೆಸೇಜ್ ಕೊಡ್ತದಲ್ಲ ಅದನ್ನು ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕು. ಸೊ ಟೋಟಲ್ ಇದನ್ನು ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಆಗಿರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಆಗಿರ್ಬೋದು. ಓಕೆ, ಅದನ್ನೆಲ್ಲನೂ ಕೂಡ ನೀವು ಪಾಯಿಂಟ್ಸ್ ಹಾಕಿ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಸೊ ನೆಕ್ಸ್ಟ್ ಕೋಟ್ ಫ್ರಮ್ the ಮೆಮರಿದಲ್ಲಿ ನೋಡೋದಾದರೆ the throned monarch the fear of kings ವರೆಗೆ, my day R ನೈಟ್ದಿಂದ always ಡೇವರೆಗೆ ಬ್ಲೈಂಡ್ ಬಾಯ್ದಿಂದ ಇರ್ತಕ್ಕಂಥ ಪದ್ಯ ಇತ್ತು. ಓಕೆ ತಾನೆ? ಎಸ್, ಸೊ ಪದ್ಯ ಇತ್ತು. The throned monarch better than his a crown. Is a scripture shows the force of temporal power, the attribute to awe and majesty, wherein doth sit the dread and fear of kings. Next, my day or night may myself I make, when I ever when I ever I sleep or play, and could I ever keep awake, with me 'twere always day ಅಂತಕ್ಕಂಥದ್ದು ಇತ್ತು. ಸೊ ಎರಡನ್ನೂ ಕೂಡ ನಾನು ಪದ್ಯ ಕೊಟ್ಟಿದ್ದೀನಿ, ಚೆನ್ನಾಗಿ ಬರೀರಿ. ಇನ್ನು ಪ್ಯಾಸೇಜ್ ಇದೆ. ಸೊ ಪ್ಯಾಸೇಜಲ್ಲಿ ನೋಡಿ ಆನ್ಸರ್ಸ್ಗಳನ್ನು ಬರೀಬೇಕು. ಫಸ್ಟ್ ಇದೆ ನೋಡಿ, what I made it possible for the farmer to afford to stay in the expensive hotel ಅಂತ ಕೇಳಿದ್ದಾರೆ. ಸೊ ಏನು ಬರಿಬಹುದು ಅಂತಂದರೆ, poor farmer who had always lived in the village and had never visited a big town own a lot of money. So he decided that the could now afford a holiday in an excellent hotel by the sea ಅಂತಕ್ಕದ್ದನ್ನು ಬರಿಬೇಕು. ಬಿ ಪ್ರಶ್ನೆಗೆ ಹೋಗೋಣ. ಏನಿದೆಪ್ಪ ಅಂದ್ರೆ, why was head waiter surprised ಅಂತ ಕೇಳಿದ್ದಾರೆ. The farmer had tied his table napkin round his neck. The head waiter was very surprise at this ಅಂತಕ್ಕದ್ದನ್ನು ಬರಿಬೋದು. ಇನ್ನು ಎಸ್ ಫೋರ್ ಮಾರ್ಕ್ ಕ್ವಶನ್ಸ್ಗಳಲ್ಲಿ ಕೇಳಿದ್ದಾರೆ. ಸೊ ಯಾವ್ಯಾವ ಇದೆ ನೋಡಿ. ಇದರಲ್ಲಿ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀ ಬಗ್ಗೆ ಇದೆ, ಬ್ಯಾಲಡ್ ಆಫ್ the tempest ಇದೆ, ಸಾಂಗ್ ಆಫ್ ಇಂಡಿಯಾ ಇದೆ. ಮೂರದ್ದು ಕೂಡ ಸಮರಿ ನಿಮ್ಗೆ ಯಾವ್ದು ಈಸಿ ಆಗ್ತದಲ್ಲ ಅದನ್ನು ಬೈಹಾರ್ಟ್ ಮಾಡ್ಬೋದು. ನಾನು ಜಸ್ಟ್ ನಿಮ್ಗೆ ಏನು ಮಾಡ್ತೀನಪ್ಪ ಅಂದರೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀ ಬಗ್ಗೆ ಇರ್ತಕ್ಕಂಥದ್ದು ಕೊಡ್ತೀನಿ. ಸೊ ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ನಿಮ್ಮ ಸ್ಕೂಲಲ್ಲಿ ಯಾವ ಥರ ಈಸಿಯಾಗಿ ವೇದಲ್ಲಿ ಬರ್ಸಿದ್ರೆ ಅದನ್ನು ಬೈಹಾರ್ಟ್ ಮಾಡಿ ಇದನ್ನು ಕೂಡ ಬರಿಬೋದು. The poet Ruskin Bond calls his grandmother's a genius because of her strange qualities. She could climb a tree even at the age of sixty-two. Everybody feared that Granny would fall from the tree one day. One day she climbed a tree but could not come down after the rescue doctor recommended rest for a week. But the granny, it was like a brief season in hell. She demanded a house to be built in a tree. The poet's father, who was a dutiful son, fulfilled his mother's wish. Granny stayed in the tree house happily ಅಂತಕ್ಕದ್ದನ್ನು ಬರಿಬೇಕು. ಆಮೇಲೆ ನಾನು ಇಲ್ಲಿ ಬ್ಯಾಲಡ್ ಆಫ್ the tempest ಅನ್ನು ಕೂಡ ಕೊಟ್ಟಿದ್ದೀನಿ. ಬಹಳ ಲೆಂತ್ ಆಗಿರ್ತಕ್ಕಂಥದ್ದಿದೆ. ನಿಮ್ಮ ಕಡೆಗೆ ಆನ್ಸರ್ ಇರಲಿಲ್ಲ ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಆದರೂ ನೀವು ಏನು ಮಾಡ್ರಿ, ತೊಗೊಳ್ರಿ. ತೊಗೊಂಡು ಇದನ್ನು ಕೂಡ ನೀವು ಏನು ಮಾಡ್ಕೊಳ್ಬೋದು, ಪ್ರಿಪೇರನ್ನು ಮಾಡ್ಬೋದು. ಓಕೆನಾ? ಎಸ್, ಇನ್ನು ಮೂವ್ ಟು ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗ್ತೀನಿ. ಯಾವುದಿದೆಪ್ಪ ಅಂತಂದರೆ ಅದು ಬಂದುಬಿಟ್ಟು essay writings.
ಎಸ್ಸೆಗಳಲ್ಲಿ ಸೋಷಿಯಲ್ ಇವಿಲ್ಸ್ ಇದಾವೆ, ಬ್ಯಾನ್ ಆಫ್ ಪ್ಲಾಸ್ಟಿಕ್ ಇದೆ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಇದೆ. ಎನ್ವಿರಾನ್ಮೆಂಟಲ್ ಪೊಲ್ಯೂಷನಲ್ಲಿ ನಾಯ್ಸ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಮೂರಲ್ಲಿ ಒಂದಂತೂ ಬಂದೇ ಬರ್ತವೆ, ಅದನ್ನು ಕೂಡ ನಿಮಗೆ ಗೊತ್ತಿರಲಿ. ಸೊ ಇಲ್ಲಿ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಬಗ್ಗೆ ಕೊಟ್ಟಿದ್ದೀನಿ. ಸೊ ಫಸ್ಟ್ ಯಾವುದೇ ಒಂದು ಎಸ್ಸೆಯನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಇಂಟ್ರೊಡಕ್ಷನನ್ನು ಕಂಪಲ್ಸರಿ ಬರೀಬೇಕು. ಸೊ ನಾನು ಅದಕ್ಕೆ common to air pollution, water pollution, noise pollution, pollute means to make a dangerously impure for use ಅಂತ ಇದೆ. ಸೊ ಇದನ್ನು ಸ್ವಲ್ಪ ಇಂಟ್ರೊಡಕ್ಷನ್ ನೋಡ್ಕೊಳ್ರಿ. ಸೊ ಇಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ, ಶಾರ್ಟ್ ಆಗಿರ್ತಕ್ಕಂಥ ಇಂಟ್ರೊಡಕ್ಷನನ್ನು ಬರೆದು ಸೊ ಫಸ್ಟ್ ಏರ್ ಪೊಲ್ಯೂಷನನ್ನು ತೊಗೊಂಡಿದ್ದೀನಿ. ಏರ್ ಪೊಲ್ಯೂಷನ್ ಸ್ವಲ್ಪ ಕಂಟೆಂಟ್ ಇದ್ದಾವೆ. ಓಕೆ, ನೆಕ್ಸ್ಟ್ ನಾನು ಏನು ಮಾಡಿದ್ದೀನಿ ಅಂತಂದರೆ ಎಸ್ ನಾಯ್ಸ್ ಪೊಲ್ಯೂಷನ್ ಬಗ್ಗೆನೂ ಕೂಡ ಕೊಟ್ಟಿದ್ದೀನಿ. ಸೊ ಎರಡು ಪೊಲ್ಯೂಷನ್ಗಳನ್ನು ನಾನು ಬರೆದಿದ್ದೀನಿ. ಸೊ ನೀವು ಸಿಂಪಲ್ಲಾಗಿ ಏನು ಬರ್ಬೋದು, ಒಂದು ಫಿಫ್ಟೀನ್ ಟು ಟ್ವೆಂಟಿ ಲೈನ್ಸಲ್ಲಿ ನೀವು ಒಂದು ಎಸ್ಸೆಗಳನ್ನು ಕಂಪ್ಲೀಟ್ ಮಾಡಿದರೆ ಸೊ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಓಕೆನಾ? ಎಸ್, ಲೆಟರ್ ರೈಟಿಂಗ್ ಇದೆ, ಥರ್ಟಿ ಏಯ್ಟ್ಗೆ ಹೋಗೋಣ. Imagine you are Pavani Praveena studying in Government High School, Jayanagar, Tumakuru. Write a letter to your friend inviting him him her to your school day function ಅಂತ ಕೇಳಿದ್ದಾರೆ. ಸೊ ಏನು ಬರೀತೀರಿ? ಫಸ್ಟ್ ಅವ್ರು ಆಲ್ರೆಡಿ ಕೊಟ್ಟಿದ್ರು Pavani, Government High School, Jayanagar, Tumakuru. Date ಮಾತ್ರ ಹಾಕಬೇಕು. ಸೊ ನಾನು ಇವತ್ತು ಡೇಟ್ ಇದೆ, ಇವತ್ತಿನ ಡೇಟ್ ತೊಗೊಂಡಿದ್ದೀನಿ, fifth January twenty twenty five. Dear friend, how are you? I am very fine here. I hope you are also fine there. I am studying hard for my exams. I hope I will get distinction. I am writing this letter to invite you to come my school day function. We arrange a school day on thirty January twenty twenty-five. I am practicing dance. Yes, for the school day. Please come and join with us. Write a letter about your health. Convey my regards to all. Yours lovingly, Pavani ಅಂತ ಬರಬೇಕು. ಸೊ ಇದನ್ನು ಬರೆದಿರ್ತಕ್ಕಂಥದ್ದು Prajwala S P, Government High School, Tevaratti, Metropolitan City ಅಂತಕ್ಕದ್ದನ್ನು ನಾನು ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಸೊ ಇಷ್ಟು ನೀವುಗಳು ಕೂಡ ಏನು ಮಾಡ್ಬೋದಪ್ಪ ಅಂತಂದರೆ ಆ ಲೆಟರ್ಗಳನ್ನು ಬರೆದು ಅಂಕಗಳನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತಾ ಇಷ್ಟಿತ್ತು ಈ ವಿಡಿಯೋ.